ಮಾಡಿದ್ದಾರೆ ಅಂತ. ಲೋಕಸಭಾ ಚುನಾವಣೆ ಏನಕ್ಕೆ ನಿಲ್ಲಬೇಕು ಅಂತ ನೀವು ಅನ್ಕೊಂಡಿರ್ತೀರ. ಎರಡ್ ಆರು ವರ್ಷದಲ್ಲಿ ಎರಡು ಎಲೆಕ್ಷನ್ ಮಾಡಿದ್ದಾರೆ, ಮೂರನೇ ಎಲೆಕ್ಷನ್ ಫೇಸ್ ಮಾಡ್ತಾ ಇದೀವಿ ಅಂತ ಮಾಧ್ಯಮ ಮಿತ್ರರು ಕೇಳ್ತಾ ಇದ್ರು ಪ್ರಜಾವಾಣಿಯವರು ನಿನ್ನೆ, ಹೆಂಗೆ ಸರ್ ಎಷ್ಟು ಧೈರ್ಯ ಇದೆ ಅಂತ. ನನಗೆ ಧೈರ್ಯ ಇರೋದು ಇಲ್ಲಿ ಇರುವ ಮುಖಂಡರ ಮತ್ತೆ ನನ್ನ ಪಕ್ಷದ ಬಿಜೆಪಿ ಮತ್ತೆ ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರು ಮುಖಂಡರ ಮೇಲೆ. ಅವರು ಧೈರ್ಯ ಕೊಟ್ಟಿದ್ದಕ್ಕೆ ನಾನು ಎಲೆಕ್ಷನ್ ನಿಂತಿರೋದು. ಕುಮಾರಸ್ವಾಮಿ ಅವರು, ದೇವೇಗೌಡರ ಅಪ್ಪಾಜಿ ಅವರು ಮತ್ತೆ ಬಿಜೆಪಿ ರಾಷ್ಟ್ರೀಯ ನಾಯಕರು ಅವರು ಒಗ್ಗಟ್ಟಾಗಿ ಏನು ಕೋಲಾರ ಲೋಕಸಭಾ ಕ್ಷೇತ್ರ ಜೆ ಡಿ ಎಸ್ ಬಿಟ್ಕೊಟ್ಟಾಗ ನನ್ನ ಹೆಸರು ಅಲ್ಲಿ ಏನು ಹೇಳಿದಾಗ ಈ ಅಭ್ಯರ್ಥಿ ಮಲ್ಲೇಶ್ ಬಾಬು ಆಗಲಿ ಅಂತ ಅವರ ಆಶೀರ್ವಾದ ಮಾಡಿ ಇಲ್ಲಿರುವ ಮುಖಂಡರು ಮತ್ತೆ ಇಡೀ ಕೋಲಾರ ಲೋಕಸಭಾ ಕ್ಷೇತ್ರದ ಜೆ ಡಿ ಎಸ್ ಮತ್ತು ಬಿಜೆಪಿ ನಾಯಕರಿಗೆ ಹೇಳಿದಾಗ ಎಲ್ಲರೂ ಒಗ್ಗಟ್ಟಾಗಿ ಒಪ್ಕೊಂಡ ಮೇಲೆ ನನಗೆ ಧೈರ್ಯ ಬಂದಿದೆ ಅಂತ ಹೇಳಕ್ ಇಷ್ಟಪಡ್ತೇನೆ. ನಮ್ಮ ತಂದೆ ತಾಯಿಯವರು ಒಂದು ಕೋಲಾರ ಜಿಲ್ಲೆ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಒಂದು ಛಾಪು ಮೂಡಿಸಿದ್ದಾರೆ. ಅದನ್ನು ಮುಂದೆ ಒರೆಸ್ಕೊಂಡು ಮುಂದುವರ್ಸೋಕೆ ಹೋಗಕ್ಕೆ ಕುಮಾರಸ್ವಾಮಿ ಅವರು ನನ್ನ ಬಂಗಾರಪೇಟೆ ಕ್ಷೇತ್ರದಲ್ಲಿ ಎರಡು ಸತಿ ವಿಧಾನಸಭಾ ಚುನಾವಣೆ ನಿಲ್ಲಿಸಿದ್ರು. ಕಡಿಮೆ ಅಂತರದಲ್ಲಿ ಸೋತೆ, ಅಣ್ಣ ಅವ್ರು ಹೇಳ್ದಂಗೆ ಕಾರಣ ಕಾರಣಗಳು ಬಹಳ ಇವೆ ಅದಕ್ಕೆ. ಆದರೆ ಏನು ಈ ಲೋಕಸಭಾ ಚುನಾವಣೆ ನಡೆಯುತ್ತೋ, ಇಲ್ಲಿ ನೋಡಿ, ಇಲ್ಲೊಬ್ಬರು ಮಹಾನ್ ನಾಯಕರು ನಮಗೆ ಸಪೋರ್ಟ್ ಆಗಿ ಬಂದಿದ್ದಾರೆ. ಮಾಲೂರು ಕ್ಷೇತ್ರದ ಮಾಜಿ ಶಾಸಕರು ಮಂಜುನಾಥ್ ಗೌಡರಿಗೆ ಸ್ವಾಗತ ಕೊಡ್ತಾ ಇದ್ವಿ.
ಏಯ್ ಕೇಳಿಸಿಲ್ಲ, ಸುಮ್ಮನೆ ಇರು. ಇವಾಗ ಬಂದಿದ್ದಾರೆ, ಸುಮ್ಮನೆ ಇರು.
ಏನು ಇವರೆಲ್ಲ ಆಶೀರ್ವಾದದಿಂದ ನಾನು ಎಲೆಕ್ಷನ್ ನಿಂತಿದ್ದೀನೋ, ಇವರು ಧೈರ್ಯದಿಂದ ನಾನು ಎಲೆಕ್ಷನ್ ನಿಂತಿದ್ದೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇಪ್ಪತ್ತಾರನೇ ತಾರೀಕು ಏನು ಎಲೆಕ್ಷನ್ ನಡೆಯುತ್ತೋ ಆ ಎಲೆಕ್ಷನ್ ಅಲ್ಲಿ ವೋಟ್ ಹಾಕೋದು ತೆನೆ ಹೊತ್ತ ರೈತ ಮಹಿಳೆ ಕ್ರಮ ಸಂಖ್ಯೆ ಎರಡಕ್ಕೆ. ಆದ್ರೆ ನೀವೆಲ್ಲ ಅನ್ಕೊಂತೀರಾ ಮೋದಿ ಹೆಸರು ಹಾಕಿ ಬಿಜೆಪಿ ಇದೆಲ್ಲ ಏನು ಬ್ಯಾನರ್ಸ್ ಎಲ್ಲ ಇದೆ, ತೆನೆ ಹೊತ್ತ ರೈತ ಮಹಿಳೆ ಏನಕ್ಕೆ ಅಂತ. ಎನ್ ಡಿ ಎ ಅಭ್ಯರ್ಥಿಯಾಗಿ ಏನು ದೇವೇಗೌಡರು ಅಪ್ಪಾಜಿಯವರು ಬಿಜೆಪಿಯವ್ರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಮೂರು ಕ್ಷೇತ್ರ ಏನ್ ತಗೊಂಡಿದಾರೋ ಅದರಲ್ಲಿ ಕೋಲಾರ ಕ್ಷೇತ್ರ ಒಂದು. ಅದಕ್ಕೆ ತೆನೆ ಹೊತ್ತ ರೈತ ಮಹಿಳೆಗೆ ಏನು ಕ್ರಮ ಸಂಖ್ಯೆ ಎರಡು ಇರುತ್ತೋ ಓಟು ನೀವು ಹಾಕ್ಬೇಕಾಗಿರೋದು ಅವ್ರಿಗೆ. ನೀವು ಏನು ನನಗೆ ಆಶೀರ್ವಾದ ಮಾಡ್ತೀರೋ ಆಶೀರ್ವಾದ ಕುಮಾರಸ್ವಾಮಿ ಅವ್ರಿಗೆ, ದೇವೇಗೌಡರ ಅಪ್ಪಾಜಿಗೆ ಮತ್ತೆ ಮೋದಿಗೂ ಇರುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಎಲೆಕ್ಷನ್ನು ನನ್ನ ಎಲೆಕ್ಷನ್ ಅಲ್ಲ, ಈ ಎಲೆಕ್ಷನ್ ನಿಮ್ದು, ನಿಮ್ಮ ಭವಿಷ್ಯದ ಎಲೆಕ್ಷನ್, ಈ ದೇಶದ ಎಲೆಕ್ಷನ್. ದಯವಿಟ್ಟು ಯೋಚನೆ ಮಾಡಿ, ನನಗೇನು ಓಟ್ ಹಾಕ್ತಿರೋ, ನನಗೇನು ಆಶೀರ್ವಾದ ಮಾಡ್ತಿರೋ ಅದು ದೇಶಕ್ಕೆ ನೀವು ಆಶೀರ್ವಾದ ಮಾಡೋಕ್ಕೆ, ಈ ದೇಶ ಒಂದು ಒಳ್ಳೆ ದಾರಿಯಲ್ಲಿ ಹೋಗಕ್ಕೆ ಒಂದು ಆಶೀರ್ವಾದ ಮಾಡ್ತಾ ಇದ್ದೀರಾ ಅಂತ. ಆ ಭಾರತ ಮಾತೆಗೆ ನೀವು ಏನು ಓಟ್ ಹಾಕಿ ಆಶೀರ್ವಾದ ಮಾಡ್ತೀರಾ ಅಂತ, ಭಾರತ ತಾಯಿಗೆ ನೀವು ಆಶೀರ್ವಾದ ಮಾಡೋದಂತ. ಆದ್ರೆ ಆ ತಾಯಿ ಈಗ ಇವಾಗ ನೀವು ಓಟ್ ಹಾಕೋದ್ರಲ್ಲೇ ಇವಾಗ ಆಶೀರ್ವಾದ ಆಗ್ತಾ ಇದೆ. ಅದಕ್ಕೆ ಅದಕ್ಕೆ ದಯವಿಟ್ಟು ತೆನೆ ಹೊತ್ತ ರೈತ ಮಹಿಳೆಗೆ ಕ್ರಮ ಸಂಖ್ಯೆ ಎರಡು ಓಟ್ ಹಾಕಿ ನನಗೆ ನಿಮ್ಮ ಸೇವೆ ಮಾಡಕ್ ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀನಿ. ದಯವಿಟ್ಟು ನಿಮ್ಮ ಆಶೀರ್ವಾದ ಇಪ್ಪತ್ತಾರನೇ ತಾರೀಕು ಕ್ರಮ ಸಂಖ್ಯೆ ಎರಡು ತೆನೆ ಹೊತ್ತ ರೈತ ಮಹಿಳೆಗೆ ಇರ್ಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸಂಸದರು ಇಡೀ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಹಗಲಿರುಳು ಕೆಲಸ ಮಾಡ್ತಾ ಇದ್ದಾರೆ. ಅದೇ ರೀತಿ ನಾವೆಲ್ಲರೂ ಕೂಡ ನಮ್ಮ ಗುರಿ ಇಷ್ಟೇ, ಇದೇ ತಿಂಗಳು ನಡೀತಕ್ಕಂಥ ಚುನಾವಣೆ ಇಪ್ಪತ್ತಾರನೇ ತಾರೀಕು ನಡೀತದೆ. ಆವತ್ತಿನ ದಿನ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ನಮ್ಮೆಲ್ಲರ ಬಹಳ ಮಹತ್ವವಾದ ಜವಾಬ್ದಾರಿ ನಮ್ಮ ಮೇಲಿದೆ. ಈ ದೇಶವನ್ನ ಜಗತ್ತಿನಲ್ಲೇ ನಂಬರ್ ಒನ್ ರಾಷ್ಟ್ರ ಮಾಡಬೇಕಂತೇಳಿ ಹೇಗೆ ಕಳೆದ ಹತ್ತು ವರ್ಷಗಳಿಂದ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ವಿಶ್ವಗುರು, ನಮ್ಮೆಲ್ಲರ ನಾಯಕ ನರೇಂದ್ರ ಮೋದಿಜಿಯವರು ಈ ದೇಶಕ್ಕೆ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕಂತೇಳಿ ಹೇಗೆ ನಾವೆಲ್ಲ ಸಂಕಲ್ಪ ಮಾಡಿದ್ದೇವೋ ಅದೇ ರೀತಿ ಈ ಲೋಕಸಭಾ ಕ್ಷೇತ್ರದಲ್ಲಿ ಮಲ್ಲೇಶ್ ಬಾಬುರನ್ನ ಗೆಲ್ಲಿಸಿ ಲೋಕಸಭೆಗೆ ಕಳಿಸ್ಬೇಕನ್ನುವಂಥ ಒಂದೇ ಒಂದು ಗುರಿ ನಮ್ಮ ಮುಂದೆ ಇರ್ತದೆ. ಹೌದು ತಾನೇ? ಹೌದಲ್ಲ? ಅದಕ್ಕಾಗಿ ನಮ್ಮೆಲ್ಲರ ತೀರ್ಮಾನ ಇವತ್ತು ದೇಶ ಉಳಿಬೇಕು. ಜಗತ್ತಿನಲ್ಲಿ ಭಾರತವನ್ನ ಇಡೀ ಜಗತ್ತಿನಲ್ಲಿ ಎಲ್ಲ ರಾಷ್ಟ್ರಗಳು ತಿರುಗಿ ನೋಡುವಂತ ಸಂದರ್ಭದಲ್ಲಿ ಇನ್ನೂ ಹೆಚ್ಚಿನ ಬಹಳ ಎತ್ತರ ಸ್ಥಾನಕ್ಕೆ ತೆಗೆದುಕೊಂಡು ಹೋಗಬೇಕಾಗಿರ್ತಕ್ಕಂಥ ಒಬ್ಬ ನಾಯಕ ನರೇಂದ್ರ ಮೋದಿಜಿಯವರು ಹಗಲಿರುಳು ಕಳೆದ ಹತ್ತು ವರ್ಷಗಳಿಂದ ದೇಶದ ಒಳಗಡೆ ಇರ್ತಕ್ಕಂಥ ನೂರ ನಲವತ್ತು ಕೋಟಿ ಜನ ನೆಮ್ಮದಿಯಿಂದ ಬದುಕು ಬಾಳಬೇಕು ಈ ತಾಯಂದಿರು, ನನ್ನ ಅಕ್ಕ ತಂಗಿಯರು, ಅಣ್ಣ ಮತ್ತು ಅಣ್ಣ ತಮ್ಮಂದಿರು ಅಂತೇಳಿ ಈ ದೇಶ ಬಹುಪಾಲು ಹಳ್ಳಿಗಳನ್ನು ಹೊಂದಿರತಕ್ಕಂಥದ್ದು, ಬಹುಪಾಲು ಯುವಕರನ್ನು ಹೊಂದಿರತಕ್ಕಂಥದ್ದು, ಬಹುಪಾತ ಬಹುಪಾಲು ಬಡವರೇ ಹೊಂದಿರತಕ್ಕಂಥ ದೇಶವನ್ನ ಇನ್ನೂ ಹೆಚ್ಚಿನ ಅಭಿವೃದ್ಧಿಯನ್ನ ಕಾಣಬೇಕು. ಅದಕ್ಕಾಗಿ ಮತ್ತೊಂದು ಸಾರಿ ನನಗೆ ಅವಕಾಶವನ್ನು ಕೊಡಿ ಅಂತೇಳಿ ಈ ದೇಶದ ಜನರ ಮುಂದೆ ನರೇಂದ್ರ ಮೋದಿಜಿಯವರು ಕರೆ ಕೊಟ್ಟಿದ್ದಾರೆ ಕರೆ ಕೊಟ್ಟಿದ್ದಾರೆ. ಈ ರಾಜ್ಯದಲ್ಲಿ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಿದೆ. ಇಪ್ಪತ್ತೆಂಟು ಲೋಕಸಭಾ ಸಭಾ ಕ್ಷೇತ್ರಗಳ ಪೈಕಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಸನ್ಮಾನ್ಯ ಈ ಮಣ್ಣಿನ ಮಗ, ಈ ರಾಜ್ಯದ ಮಗ, ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡ ದೇವೇಗೌಡರು ಸಾಹೇಬರು ಕೂಡ ಪ್ರಧಾನಮಂತ್ರಿಗಳನ್ನ ಒಪ್ಪಿ ನಾವು ಬರ್ತೇವೆ ನಿಮ್ಮ ಜೊತೆಯಲ್ಲಿ, ಬಿಜೆಪಿಯಲ್ಲಿ ಕೈ ಜೋಡಿಸ್ತೀವಿ ಅಂತೇಳಿ ನಮ್ಮ ಜೊತೆಯಲ್ಲಿ ಇಡೀ ರಾಜ್ಯದ ಉದ್ದಗಲಕ್ಕೂ ಈ ಇಳಿ ವಯಸ್ಸಿನಲ್ಲಿ ಮತ ಪ್ರಚಾರ ಮಾಡಿರ್ತಕ್ಕಂಥ ನಾವೆಲ್ಲರೂ ಕೂಡ ಮಾಧ್ಯಮಗಳು ನೋಡ್ತಾ ಇದ್ದೀವಿ. ಅಂತ ಮಹನೀಯರೆಲ್ಲರೂ ಕೂಡ ಇವತ್ತು ಭಾರತೀಯ ಜನತಾ ಪಾರ್ಟಿಯ ನಮ್ಮ ನರೇಂದ್ರ ಮೋದಿಜಿಯವರನ್ನ, ಪ್ರಧಾನಮಂತ್ರಿಗಳನ್ನ ಮೆಚ್ಚಿರ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲರೂ ಈ ಗಡಿಭಾಗದಲ್ಲಿರ್ತಕ್ಕಂಥವ್ರು ಈ ದೇಶ ಉಳಿಬೇಕು. ಒಂದು ನಿಮಿಷ ಅಣ್ಣ. ಈ ದೇಶ ಉಳಿಬೇಕು. ಪಕ್ಕದಲ್ಲಿರ್ತಕ್ಕಂಥ ಚೈನಾ, ಬಾಂಗ್ಲಾದೇಶ ಮತ್ತು ಪಾಕಿಸ್ತಾನ, ಕಜಕಿಸ್ತಾನ ಇವೆಲ್ಲವೂ ಕೂಡ ನಮ್ಮ ಮೇಲೆ ಯಾವಾಗಲೂ ಕಿಡಿಕಾರ್ತಾನೆ ಇದೆ, ಕಿಡಿಕಾರ್ತಾನೆ ಇದೆ. ಅವೆಲ್ಲವೂ ಕೂಡ ಭಯನೂ ಇದೆ ಅವರಿಗೆ. ನರೇಂದ್ರ ಮೋದಿಜಿಯವರು ನೋಡಿದ್ರೆ ಭಯನೂ ಇದೆ. ಆದ್ರೆ ಭಯ ಇದೆ ಅಂತ ಹೇಳ್ಬಿಟ್ಟು ನಾವು ನೆಮ್ಮದಿಯಾಗಿರೋಕ್ಕಾಗೋದಿಲ್ಲ. ಈ ದೇಶ ಯಾವ ರೀತಿ ಅಮೆರಿಕವನ್ನ ಜಗತ್ತಿನಲ್ಲಿ ಅಮೆರಿಕನೇ ದೊಡ್ಡಣ್ಣ ಅಂತೇಳಿ ಜಗತ್ತಿನಲ್ಲಿ ಹಲವು ರಾಷ್ಟ್ರಗಳು ಮಾತಾಡ್ತಾ ಇದ್ದವೋ, ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಭಾರತವನ್ನು.
ಆ ಊರಲ್ಲಿ ಒಂದು ಇಪ್ಪತ್ತು ಜನಕ್ಕೆ ಗೃಹಲಕ್ಷ್ಮಿನ ಆ ಹೆಣ್ಮಕ್ಳಿಗೆ ಎರಡ್ ಸಾವಿರ ರೂಪಾಯಿ ಏನ್ ಶಕ್ತಿ ಅದು, ಎರಡ್ ಸಾವಿರ ರೂಪಾಯಿ ಕೊಟ್ಬಿಟ್ಟು ಅವ್ರ ಯಜಮಾನರು ಮಕ್ಕಳು ಅವ್ರು ಇವರೆಲ್ಲ ಸಾಯಂಕಾಲದ ಹೊತ್ತು ಏನಾದ್ರು ಸುಸ್ತಾಗೈತೆ ಅಂತ ಹೋದ್ರೆ ಅಲ್ಲಿ ನೂರು ರೂಪಾಯಿ ಜಾಸ್ತಿ ಮಾಡ್ಬಿಟ್ಟು ಮೂರ್ ಸಾವಿರ ರೂಪಾಯಿ ಬಡ್ಡಿ ಸಮೇತ ಜೋಬಕ್ಕೆ ಕತ್ತರಿ ಹಾಕಿದ್ದಾವೆ. ಅದಾದ್ಮೇಲೆ ನೀವು ನೋಡಿದಿರಿ, ಟ್ರೈನ್ ಬಿಡ್ತೀರಿ ಅಂತ ಹೇಳಿದ್ರು, ರೈಲ್ ಬಿಡ್ತೀನಿ ಅಂತ ಹೇಳಿದ್ರು, ಬಸ್ ಬಿಡ್ತೀನಿ ಅಂತ ಹೇಳಿದ್ರು. ಆ ಟ್ರೈನ್ಗಳು ರೈಲುಗಳು ಅದೆಲ್ಲ ಡೆವಲಪ್ಮೆಂಟ್ ಕೆಲಸಗಳನ್ನ ಸಂಪಂಗಿಣ್ಣವರು ನಾವೆಲ್ಲ ಮಾತಾಡ್ಕೊಂಡು ಇವತ್ತೇನು ಕೆ ಜಿ ಎಫ್ ನಗರದಲ್ಲಿ ಮಾರಿಕುಪ್ಪಂ ಆಗ್ಬೋದು, ಊರ್ಗಮ್ ಆಗ್ಬೋದು, ನಮ್ಮ ಇದಾಗ್ಬೋದು, ಗನಾಥಮ್ ಆಗ್ಬೋದು, ಕುಪ್ಪಂ ಟು ಮಾರಿಕುಪ್ಪಂ ಹೊಸ ಟ್ರೈನ್ ಇರ್ಬೋದು, ಹೊಸ ರೈಲ್ವೆ ಮಾರ್ಗ ಮಾಡ್ತಾ ಇದ್ದೀವಿ. ಇದನ್ನೆಲ್ಲ ಡೆವಲಪ್ಮೆಂಟ್ ಮಾಡಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ ಇವತ್ತು K G F hitech Bangarpet hitech railway station ಮಾಡ್ತಾ ಇರ್ತಕ್ಕಂಥದ್ದು, ಮಾಲೂರು ಹೈಟೆಕ್ ರೈಲ್ವೆ ಸ್ಟೇಷನ್ ಮಾಡ್ತಾ ಇರ್ತಕ್ಕಂಥದ್ದು, ಅಮೃತ್ ಸಿಟಿಯಲ್ಲಿ ಕೆ ಜಿ ಎಫ್ ನ ಡೆವಲಪ್ಮೆಂಟ್ ಮಾಡಿರ್ತಕ್ಕಂಥದ್ದು, ಆ ರಸ್ತೆಗಳು, ಆ ರಾಜಕಾಲುವೆಗಳು, ಆ ಲೈಟ್ಗಳು ಪ್ರತಿಯೊಂದನ್ನು ಡೆವಲಪ್ಮೆಂಟ್ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ತಾಲೂಕು ಆಫೀಸ್ ಕಟ್ಟಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಸರ್ಕಾರದಲ್ಲಿ. ಇವತ್ತು ಹಾಸ್ಪಿಟಲ್ ಬಿಲ್ಡಿಂಗ್ ಕಟ್ಟಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಸರ್ಕಾರದಲ್ಲಿ. ಆ ಸ್ಟೇಡಿಯಂ ಕಟ್ಟಿರ್ತಕ್ಕಂಥದ್ದು ಹೋಂಡಾ ಏನ್ ಕಂಪ್ನಿ ಇದ್ದಾರೆ ಅವರು ಸಿ ಎಸ್ ಆರ್ ಇದ್ರಲ್ಲಿ ಕಟ್ಕೊಟ್ಟಿರ್ತಕ್ಕಂಥದ್ದು. ನಾವು ಹಳ್ಳಿಗಳಲ್ಲಿ ನಾವು ಬರ್ತೀವಿ, ಇಲ್ಲೆಲ್ಲ ಕಾಂಗ್ರೆಸ್ ಅವ್ರು ಬಂದು ನಾವು ಅದ್ ಮಾಡಿದಿರಿ ಇದ್ ಮಾಡಿದಿರಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನಾನು ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ, ಒಂದು ಗ್ರಾಮದಲ್ಲಿ ಸೊಸೈಟಿಯಲ್ಲಿ ಅಕ್ಕಿ ಕೊಡ್ತಾ ಇರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಕೋವಿಡ್ ಟೈಮಲ್ಲಿ ಒಬ್ಬೊಬ್ರಿಗೆ ಹತ್ತತ್ತು ಕೆಜಿ ಕೊಟ್ರು, ಐದು ಜನ ಇದ್ರೆ ಐವತ್ತು ಕೆಜಿ ಕೊಟ್ರು, ಹತ್ತು ಜನ ಇದ್ರೆ ನೂರು ಕೆಜಿ ಕೊಟ್ರು ಕೋವಿಡ್ ಟೈಮಲ್ಲಿ. ಅದಾದ್ಮೇಲೆ ಇವತ್ತು ಐದು ಕೆಜಿ ಅಕ್ಕಿ ಕೊಡ್ತಾ ಇರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು. ನಮ್ಮೆಲ್ಲರಿಗೂ ಮನೆಗಳಿಗೆಲ್ಲ ಟಾಯ್ಲೆಟ್ಗಳನ್ನ ಕೊಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ಎಸ್ ಸಿಗಳಿಗೆ ಹದಿನೆಂಟು ಸಾವಿರ, ಜನರಲ್ಗೆ ಹದಿನೈದು ಸಾವಿರ ಅಂತ ಹೇಳ್ಬಿಟ್ಟು ಹೇಳಿ ಫ್ರೀಯಾಗಿ ಪಂಚಾಯತಿಗಳಿಂದ ಸುಮಾರು ಇಪ್ಪತ್ತೈದು ಸಾವಿರ ಟಾಯ್ಲೆಟ್ಗಳನ್ನ ನಮ್ಮ ಕೆ ಜಿ ಎಫ್ ತಾಲೂಕಲ್ಲಿ ಕೊಟ್ಟಿರ್ತಕ್ಕಂಥ ಸ್ವಚ್ಛ ಭಾರತ್ ಮಿಷನ್ ಅಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಇವತ್ತು ಸಿ ಸಿ ರಸ್ತೆ ಇರ್ಬೋದು, ಸಿ ಸಿ ಡ್ರೈನೇಜ್ ಇರ್ಬೋದು, ಇದನ್ನ ಕೊಟ್ಟಿರ್ತಕ್ಕಂಥದ್ದು ಹದಿನಾಲ್ಕನೇ ಮತ್ತು ಹದಿನೈದನೇ ಹಣಕಾಸು ನರೇಗಾ, ಮನ್ರೇಗಾ ಮನ್ರೇಗಾ ಇದರಲ್ಲೆಲ್ಲ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಇವತ್ತು ಮನೆ ಮನೆ ನಲ್ಲಿ ಮುಖಾಂತರ ನೀರು ಕೊಡ್ಬೇಕಂತೇಳಿ ಜಲ್ ಜೀವನ್ ಮಿಷನ್ ಅಲ್ಲಿ ಏನು ಇವತ್ತು ಪಂಚಾಯತಿಗಳಲ್ಲಿ ಕೆಲಸ ನಡೀತಾ ಇದೆ ಗ್ರಾಮಗಳಲ್ಲಿ, ಅದನ್ನ ನಮ್ಮ ಲೋಕಸಭಾ ಕ್ಷೇತ್ರಕ್ಕೆ ನೀವು ಓಟಾಗಿ ಗೆಲ್ಸಿದಾದ್ಮೇಲೆ ನಾವು ಹೋಗಿ ಸಾವಿರದ ಎಂಟುನೂರ ಎಂಬತ್ತು ಕೋಟಿ ಹಣ ತಂದು ಇವತ್ತು ಹಳ್ಳಿಗಳಲ್ಲಿ ಮನೆ ಮನೆಗೂ ನಾವು ಶುದ್ಧ ನೀರು ಕೊಡ್ಬೇಕಂತ ಹೇಳಿ ಕೆಲಸ ನಡೀತಾ ಇರ್ತಕ್ಕಂಥದ್ದು. ಇವತ್ತು ಕಸ ಎತ್ತೋದು ಗಾಡಿ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಕಸ ವಿಲೇವಾರಿ ಘಟಕಕ್ಕೆ ಜಾಗ ಕೊಟ್ಟು ಆ ಇದನ್ನು ಕಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಪಂಚಾಯತಿ ಬಿಲ್ಡಿಂಗ್ ಕಟ್ಟಿಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ತಾಲೂಕ್ ಪಂಚಾಯತಿ ಕಟ್ಟಡ ಏನಿದೆ ಕೆ ಜಿ ಎಫ್ ಅಲ್ಲಿ ಅದನ್ನ ಕಟ್ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಕೆ ಜಿ ಎಫ್ ಅಲ್ಲಿ ಆಕ್ಸಿಜನ್ ಘಟಕನ ಕೊಟ್ಟಿರ್ತಕ್ಕಂಥದ್ದು. ಏನು ಕರೋನಾ ಟೈಮಲ್ಲಿ ನಮ್ಗೆಲ್ಲರಿಗೂ ಆಕ್ಸಿಜನ್ ಬೆಡ್ ಬೇಕು, ಆಕ್ಸಿಜನ್ ಬೆಡ್ ಬೇಕು ಅಂತ ಹೇಳಿ ಬೆಡ್ ಸಿಕ್ಕಲ್ಲ ಅಂತ ಇದ್ರು. ಅದಕ್ಕೆ ಆಕ್ಸಿಜನ್ ಘಟಕ ಇಸ್ರೇಲ್ ಇಂದ ತರಿಸಿ ಕೆ ಜಿ ಎಫ್ ಹಾಕೊಟ್ಟಿರ್ತಕ್ಕಂಥದ್ದು. ಒಂದ್ ನಿಮಿಷ, ಆಕ್ಸಿಜನ್ ಘಟಕ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ನಮ್ಗೆಲ್ಲರಿಗೂ ಕರೋನಾ ಇಂಜೆಕ್ಷನ್ ಫ್ರೀಯಾಗಿ ಎರಡೆರಡು ಕೊಟ್ಟು ನಮ್ಮ ತಾತನಿಗೆ ಅಜ್ಜಿಗೆ ಅವ್ರಿಗೆಲ್ಲ ಬೂಸ್ಟರ್ ಇಂಜೆಕ್ಷನ್ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ನಮ್ಮ ಮಕ್ಕಳು S L C P U C ಓದ್ತಾ ಇರ್ತಕ್ಕಂಥ ಮಕ್ಕಳಿಗೂ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಕರೋನಾ ಇಂಜೆಕ್ಷನ್ ರೂಪಮ್ಮನಿಗೂ ಕೊಟ್ಟಿರೋದು ಫ್ರೀಯಾಗಿ ನರೇಂದ್ರ ಮೋದಿ ಅವರು. ಸಿದ್ದರಾಮಯ್ಯನಿಗೂ ಫ್ರೀಯಾಗಿ ಕೊಟ್ಟಿರ್ತಕ್ಕಂಥವ್ರು ನರೇಂದ್ರ ಮೋದಿ ಅವರು. ಇಲ್ಲಿ ರಮೇಶ್ ಕುಮಾರ್ಗೂ ಫ್ರೀಯಾಗಿ ಕೊಟ್ಟಿರ್ತಕ್ಕಂಥದ್ದು ನರೇಂದ್ರ ಮೋದಿ ಅವರು. ರಾಹುಲ್ ಗಾಂಧಿಗೂ ಫ್ರೀಯಾಗಿ ಕೊಟ್ಟಿರೋದು ನರೇಂದ್ರ ಮೋದಿಜಿಯವರು. ನಾವು ಚೆಕ್ ಡ್ಯಾಮ್ಗಳನ್ನ ಮಾಡಿದಿರಿ, ಕೃಷಿ ಹೊಂಡಗಳನ್ನ ಮಾಡಿದಿರಿ, ಮಶಾಣಗಳನ್ನ ಡೆವಲಪ್ಮೆಂಟ್ ಮಾಡೋದಕ್ಕೆ ನಮ್ಮ ಸರ್ಕಾರ ಇದ್ದಾಗ ಸಮಾಜ ಕಲ್ಯಾಣ ಇಲಾಖೆಯಿಂದ ಬೇಕಾದಷ್ಟು ಹಣ ತಗೊಂಬಂದು ಡೆವಲಪ್ಮೆಂಟ್ ಮಾಡಿದ್ದಾರೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಮೆಂಬರ್ಗಳಾಗಿದ್ದಾಗ. ನೀವೇನ್ ಮಾಡಿದಿರಿ ಅಂತ ಹೇಳ್ಬೇಕು ಕಾಂಗ್ರೆಸ್ ಅನ್ನ.